Davanagere ನಗರದ ನೂತನ ಖಾಸಗಿ ಬಸ್ ನಿಲ್ದಾಣ ಕಾರ್ಯನಿರ್ವಹಣೆಗೆ ಹಿರಿಯ ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಚಾಲನೆ ನೀಡಿದರು. ಸುಮಾರು ಇಪ್ಪತ್ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದ ಖಾಸಗಿ ಬಸ್ ನಿಲ್ದಾಣ BJP ಅವಧಿಯಲ್ಲಿ ತರಾತುರಿಯಲ್ಲಿ ಉದ್ಘಾಟನೆಯಾಗಿತ್ತು. ಆದರೆ ಬಸ್ ನಿಲ್ದಾಣ ಅವೈಜ್ಞಾನಿಕವಾಗಿದ್ದು ಬಸ್ಗಳು ಸರಿಯಾಗಿ ನಿಲ್ಲಲು ಸಾಧ್ಯವಾಗುವುದಿಲ್ಲ ಎಂದು ಖಾಸಗಿ ಬಸ್ ಮಾಲೀಕರ ಸಂಘ ಸಾಕಷ್ಟು ವಿರೋಧಿಸಿತು. ಇದರ ನಡುವೆಯೇ ಸೋಮವಾರ ಮಧ್ಯಾಹ್ನ ಶಾಸಕ ಶಾಮನೂರು ಶಿವಶಂಕರಪ್ಪ ಬಸ್ಗಳ ಸಂಚಾರಕ್ಕೆ ಚಾಲನೆ ನೀಡಿದರು. ಇನ್ನು ಈ ವೇಳೆ ಪಾಲಿಕೆ ಆಯುಕ್ತೆ ರೇಣುಕಾ, ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ಉಪಮೇಯರ್ ಸೋಗಿ ಶಾಂತಕುಮಾರ್, ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ ಮಲ್ಲೇಶಪ್ಪ ಮತ್ತು ಪ್ರಾಧಿಕಾರಿಗಳು ಉಪಸ್ಥಿತರಿದ್ದರು.
ShamanurShivashankarappa ಬಸ್ ನಿಲ್ದಾಣವನ್ನು ಇವತ್ತು ವಿದ್ಯುಕ್ತವಾಗಿ ಚಾಲನೆ ಮಾಡಿ ಬಸ್ಗಳು ಓಡಾಡಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ಈ ಸಭೆಯ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ davanagere ಕಾರ್ಪೊರೇಷನ್ನ ಮೇಯರಾದ ಚಮನ್ ಸಾಹೇಬ್ರವರೇ, ಉಪಮೇಯರಾದ ಮಲ್ಲೇಶ್ ಅವರೇ ಹಾಗೂ ದಿನೇಶ್ ಶೆಟ್ಟಿ ಕಾರ್ಪೊರೇಷನ್ ಅವನು ಅವನು Congress ಪಕ್ಷದ ಹೊರಗೆ ಲೀಡರ್ ಕಾರ್ಪೊರೇಷನ್ನ ರೇಣುಕಾರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹನೀಯರೇ, ಮಹಿಳೆಯರೇ ಮತ್ತು ಪತ್ರಿಕಾ ಪತ್ರಕರ್ತರೇ, ಅಂತೂ ಇಂತೂ ಕೂಡಿ ಬಂತು ಈ ಬಸ್ ನಿಲ್ದಾಣ. ಬಸ್ಗಳನ್ನು ನಿಲ್ಲಿಸಲಿಕ್ಕೆ ಇವತ್ತಿನಿಂದ ಪ್ರಾರಂಭ ಮಾಡಲಿಕ್ಕೆ, ಯಾಕೆಂದರೆ ಸುಮಾರು ಐದು ವರ್ಷದಿಂದ ಐದು ವರ್ಷ ಕೆಳಗೆ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಿನಿಂದ ಈ ಒಂದು ಬಸ್ ನಿಲ್ದಾಣ ಕಟ್ಟಬೇಕಂತೇಳಿ ಕಟ್ಟಲಿಕ್ಕೆ ಶುರು ಪ್ರಾರಂಭ ಮಾಡಿ, ಈ ಮಧ್ಯೆ Congress ಗೌರ್ಮೆಂಟ್ ಇಲ್ಲದೇ ಇದ್ದಾಗ ಈ ಬಿ ಜೆ ಪಿಯವರು ಇದರ ನಕ್ಷೆಯನ್ನು ಖರೀದಿ ಮಾಡಿ ಅವರ ಅನ್ನವನ್ನು ಕೆಡಿಸಿ ಏನೇನೋ ಮಾಡಿದರು, ದುಡ್ಡನ್ನು ಚೆನ್ನಾಗಿ ಹೋದ್ರು. ಆ ಮಂತ್ರಿ bengaluru ಇಂದ ಬರೋನು, ರಾತ್ರಿ ಬಂದು ಗಂಟೆಗಳ ಕಟ್ಕೊಂಡು ಬೆಳಕು ಬೆಳಕ ಬೆಳಕಾಗಿನ ಮತ್ತೆ ವಾಪಸ್ bengaluru ಹೋಗ್ತದೆ. ಇದು ಸರಿಯಾಗಿ ನಮ್ಮಲ್ಲಿರ್ತಕ್ಕಂಥ B J P M P ಮುಂತಾದವರ ಸಹಕಾರದಿಂದ ಅವನಿಗೆ ದುಡ್ಡು ಮಾಡಿ ಮಾಡಿಕೊಟ್ಟು ತೆಗೆದ್ರು ಮತ್ತು ಇವರು ತಗೊಂಡು ಸ್ವಂತ ತಪ್ಪಾದರು ಅಂತ ಕೆಲಸ. ಆದ್ದರಿಂದ ಇದು ನೆನೆಗುದಿಗೆ ಬಿದ್ದು ಪ್ರಾರಂಭ ಆಗಿರಲಿಲ್ಲ.
ಅನ್ನು ಕೋರುತ್ತೇನೆ. ಈಗ.
ನಮ್ಮ ಮನವು ಸದಾ ನಿನ್ನ ಧ್ಯಾನದಲ್ಲಿ ಮುಳುಗಲಿ, ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ.